ದೇವಸ್ಥಾನದೊಳಗೆ ಹೋಗಬಾರ್ದು, ಗರ್ಭಗುಡಿಯೊಳಗೆ ಹೋಗಬಾರ್ದು, ಅದು ಮುಟ್ಟಬಾರ್ದು, ಇದು ಮುಟ್ಟಬಾರ್ದು. ನಿಮ್ಮ ಕಾಣಿಕೆ ಮಾತ್ರ ಬೇಕು ನಮಗೆ. ನೀವು ಏನು ಕೊಟ್ಟರು ನಮಗೆ ಬೇಕು. ನೀವು ಮಾತ್ರ ಇದನ್ನೆಲ್ಲ ಮುಟ್ಟಬೇಕು.
ಮತ್ತು ಅಲ್ಲೇ ಅಶುದ್ಧ ಇದೆ ಅಂತೆ, ಹೂವಿಗೂ ಅಶುದ್ಧ ಇದೆ ಅಂತೆ.
ಅಶುದ್ಧ ಆಗ್ತದೆ.
ಅದೇನು ಹೂವಿಗೆ ಅದು ಅಶುದ್ಧ? ನ್ಯಾಚುರಲ್ ಹೂವಿಗೆ, ಪ್ರಕೃತಿ ಕೊಟ್ಟಂತ ಹೂವಿಗೆ ಅಶುದ್ಧ ಎಲ್ಲಿದೆ?
ಹಾ, ಹೇಳುದು
ಅದಕ್ಕೆ ಇಲ್ಲಿಲ್ಲ ನಮ್ಗೆ, ಇಲ್ಲ ಅಶುದ್ಧ ಶುದ್ಧ ಇಲ್ಲ ಇಲ್ಲಿ. ಅದಕ್ಕೆ ಇಲ್ಲ.
ಅಲ್ಲ, ಅಶುದ್ಧ ಶುದ್ಧ ಮಾಡೋದು ಯಾಕೆ ಅಂತ ಕೇಳುದು ನಾವು.
ಹ್ಮ್ ಹೌದು, ಎರಡು ಬೇಕು.
ಅಶುದ್ಧ ಯಾವುದು, ಶುದ್ಧ ಯಾವುದು?
ಇಲ್ಲಿ ಸ್ಟಾರ್ಟು ಇಲ್ಲ ಫಿನಿಶ್ ಎರಡು ಶುದ್ಧ ಶುದ್ಧ
ಅಷ್ಟೇ ಆಗುದು.
ಹೌದು,
ಒಂದ ಇಲ್ಲಿ ಬಂದು ಶುದ್ಧವಾಗುದು, ಇಲ್ಲ ಇಲ್ಲಿಂದ ಅಶುದ್ಧ ಆಗುದು, ಎರಡೇ ಆಗುದು.
ಅಶು ಎರಡೇ ಎರಡೇ.
ಸ್ಟಾರ್ಟಿಂದ ಫಿನಿಶ್
ಹ್ಮ್ ಅಷ್ಟೇ,
ಬೇರೆ ಆಪ್ಷನ್ ಇಲ್ಲ.
ಶುದ್ಧ ಆಗಲಿಕ್ಕೆ ಅಂತ ಬರುದು, ಇಲ್ಲಿಂದ ಅಶುದ್ಧ ಆಗುದು, ಇನ್ನು ಅಶುದ್ಧದಿಂದ ಬರುದು, ಇಲ್ಲಿ ಬಂದು ಶುದ್ಧ ಆಗುದು.
ಬರೋದು ಶುದ್ಧ ಆಗಿ ಆಪೋಸಿಟ್ ಡಿರೆಕ್ಷನ್.
ಅರ್ಥ ಆಗ್ತದೆ ನಿಮಗೆ?
ಎರಡು ಬೇಕು, ಶುದ್ಧ ಅಶುದ್ಧ.
ಹೇಳಿದ ಅರ್ಥ ಆಗ್ತದೆ ನಿಮಗೆ?
ಹ್ಮ್ ಹೌದಾ?
ಗುರುಗಳ ಹತ್ರ ಬರುದು ಯಾಕೆ? ಎಷ್ಟೋ ಜನ್ಮದ ಪುಣ್ಯದಿಂದ ಬರುದು. ಇಲ್ಲಿ ಬಂದು ಗುರುದೇವರೊಂದಿಗೆ ಎಲ್ಲ ಹೇಳಿಕೊಂಡು ಹೋಗಿ ಇದ್ದ ಪುಣ್ಯ ಕಳೆದು ಹೋಗಿ ಅದು ಅಶುದ್ಧವೇ ಆಗುದು ಅಂತ, ಶುದ್ಧವೇ ಆಗುದಿಲ್ಲ ಅಂತ ಹೇಳುದು.
ಹೌದು, ಕಳ್ಕೊಂಡು ಹೋಗೋದು ಅಶುದ್ಧ ಆಗೋದು. ಅದು ಅಶುದ್ಧದಿಂದ ಬಂದ್ರು ಶುದ್ಧ ಆಗ್ಲಿಕ್ಕೂ ಚಾನ್ಸಸ್ ಉಂಟು.
ಅದೇ ಹೇಳುದು, ಅಶುದ್ಧದಿಂದ ಬಂದ್ರೆ ಅದು ಶುದ್ಧವೇ ಆಗುದು ಅಂತ ಹೇಳುದು.
ಹ್ಮ್
ಅದಕ್ಕೆ ಗೊತ್ತಿತ್ತು ಅನುಭವ ಪಟ್ಟು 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 ಸಾಕಾಗಿ ಸಾಕಾಗಿ ಹಬ್ಬ ಬೇಡಪ್ಪ, ಮೌನವಾಗಿ ಕೂತ್ಕೊಳ್ಳುವ, ಸಾಕಾಯ್ತು ಇದೆಲ್ಲ ನೋಡಿ. ಅದು ಪರಮ ಶ್ರೇಷ್ಠ ಸ್ಥಿತಿಗೆ ಹೋಗ್ತದೆ. ಹ? ಅಶುದ್ಧದಿಂದ ಶುದ್ಧ ಆದ್ರೆ ಅಂತಲ್ಲ, ಅದು ಮತ್ತೆ ಶುದ್ಧವೇ ಆಗುದು.
ಹಾ, ಅದೇ
ಶುದ್ಧದಿಂದ ಒಂದು ವೇಳೆ ಅಶುದ್ಧ ಆಯ್ತು ಅಂತ ಹೇಳಿದ್ರೆ ಉಂಟಲ್ಲ, ಆ ಶುದ್ಧಕ್ಕೆ ಬೆಲೆ ಇಲ್ಲ.
ಕಾಶಿಯಲ್ಲಿ ಏನೂ ಇಲ್ಲ ಗುರುದೇವ,
ವೇಸ್ಟ್.
ಹಾ
ಕಾಶಿಯಲ್ಲಿ ಅಡೆತಡೆನೇ ಇಲ್ಲ.
ಹಾ
ಸೀದಾ ಹೋಗಿ ಲಿಂಗ ಮುಟ್ಟಿ ನಮ್ಮ ಪ್ರಾರ್ಥನೆ ಮಾಡಿಕೊಂಡು ಬರೋವರೆಗೂ ಬಿಡ್ತಾರೆ ಲೈನು. ಅಲ್ಲಿ ಎಂಥ ಗನ್ನು ಎಂಥ ಇದು ಏನೂ ನಡೆಯಲ್ಲ, ಎಲ್ಲ ಸೆಕ್ಯೂರಿಟಿ ಯಾರಿಗೂ ನಡೆಯಲ್ಲ. ಸೀದಾ ಹೋಗ್ಬೋದು, ಸೀದಾ ಲಿಂಗ ಮುಟ್ಬೋದು. ಎಲ್ಲರಿಗೂ, ಅವರು ಬ್ರಾಹ್ಮಣ ಇವರು ಕ್ಷತ್ರಿಯ ಇವರು ಇಲ್ಲ. ಅಲ್ಲಿರೋಂಥ ಒಂದು ಶಕ್ತಿ ಇದೆಯಲ್ಲಪ್ಪ,
ಅಲ್ಲೊಂದು ಒಳ್ಳೆ ಅಡ್ವಾಂಟೇಜ್.
ಇದು ಹಾಗೆ ಅಲ್ಲಲ್ಲ. ವಿಷಯ
ಅಲ್ಲೊಂದೇ ಕಡೆ ಅಲ್ಲ, ನಾರ್ತ್ ಇಂಡಿಯಾಲೆಲ್ಲ ಅದೇ ತರ. ಬೆಳಗ್ಗೆ ಹೊತ್ತು, ಸಾಯಂಕಾಲದೊತ್ತು ಮುಟ್ಟಂಗಿಲ್ಲ, ಬೆಳಗ್ಗೆ ಹೊತ್ತು ಬಿಡ್ತಾರೆ.
ಗೋಕರ್ಣದಲ್ಲಿ ಗೋಕರ್ಣ
ಹಾ
ಹಾ, ಗೋಕರ್ಣದಲ್ಲಿ ಹೌದು, ನಮ್ಮ ಕರ್ನಾಟಕ.
ಆತ್ಮಲಿಂಗಕ್ಕೆ ಮಾಡ್ತಾರೆ, ಬಿಡ್ತಾರೆ.
ಹಾ, ಅದೇ ಗೋಕರ್ಣ.
ಕಾಶಿ ಅಂದ್ರೆ ಕಾಶಿ.
ಕೇದಾರಲ್ಲೂ ಹಂಗೆ, ನೀವು ಆ ಕಡೆ ಎಲ್ಲೋದ್ರೂ ಅದೇ ತರ.
ಯಾವ ತರ
ನಮ್ಮಲ್ಲಿ
ನೀವು ನಾವೇ ಪೂಜೆ ಮಾಡೋದು. ಇವಾಗ ಗುರುದೇವ್ರು ಹೇಳಿದ್ದಲ್ಲ.
ಕೇ ಹ್ಮ್, ಎಲ್ಲದಕ್ಕೂ ಕೇದಾರಲ್ಲೂ ಅಷ್ಟೇ.
ನೋಡು, ಸೌತ್ ಇಂಡಿಯಾಕ್ಕೂ ನಾರ್ತ್ ಇಂಡಿಯಾಕ್ಕೂ ವ್ಯತ್ಯಾಸ ಉಂಟು.
ಅರ್ಥ ಆಯ್ತಾ? ಇದನ್ನ ಅರ್ಥ ಮಾಡಿಕೊಂಡು ಇದು ಮಣ್ಣಿನಲ್ಲಿರುವ ಗುಣ. ನಾರ್ತ್ಗೆ ಹೋದ ಕೂಡಲೇ ಸಾಧು ಸಂತರು ಯಾರು ಇದ್ರೂ ಕೂಡ ಅವರು ಎದ್ದು ಕೈ ಮುಗಿತಾರೆ. ಏನಾದ್ರೂ ಸರಿ, ನಾವು ಒಳ್ಳೆಯವನ ಕೆಟ್ಟವನ ಗೊತ್ತಿಲ್ಲ, ನಮ್ಮ ಸನಾತನ ಧರ್ಮಕ್ಕೆ ಒಂದು ಗೌರವವನ್ನು ಕೊಟ್ಟೇ ಕೊಡ್ತಾರೆ.
ಕಲ.
ಅದೇ ನೀನು ಸೌತಿನಲ್ಲಿ ಒಂದು ಸಾಧು ಸಂತ ಬಂದ ಅಂತ ಹೇಳಿದ್ರೆ, ಒಬ್ಬ ಒಂದು ಗುರು ಬಂದ ಅಂತ ಹೇಳಿದ್ರೆ ಅದು ನಡೆಯುವುದಿಲ್ಲ. ಒಂದೇ ಇಲ್ಲೆಲ್ಲ ಮೆಜಾರಿಟಿ ಮೇಲೆ ಹೋಗ್ತದೆ. ಅವರ ಗುರು ಪರಂಪರೆ ಎಷ್ಟು ವರ್ಷದ್ದು, ಎಷ್ಟು ಪುರಾತನರು, ಯಾವ ಮಠಕ್ಕೆ ಸೇರಿದವರು, ಎಲ್ಲಿಗೆ ಸೇರಿದವರು, ಅವರೊಳಗೆ ಎಷ್ಟು ಜ್ಞಾನ ಉಂಟು, ಅವರಿಂದ ಎಷ್ಟು ಪ್ರಪಂಚಕ್ಕೆ ಒಳ್ಳೇದುಂಟು ಅಂತ ನೋಡುದಿಲ್ಲ.
ಹ್ಮ್.
ಅದು ಹೌದು, ಖಂಡಿತ ಖಂಡಿತ ಹೌದು.
ಬ್ಯಾಕ್ ಗ್ರೌಂಡ್ ನೋಡಿ ಇಲ್ಲಿ ಬೆಲೆ ಕೊಡುದು ಅಂತ ಹೇಳುದು. ಎಲ್ಲಿ ಈ ಸೌತಿನಲ್ಲಿ
ಈ ಈ ವಿದ್ಯೆ ಜಾಸ್ತಿ ಆಯ್ತು ಈಗ.
ಇಲ್ಲಿ ಪೂಜೆ ಪುನಸ್ಕಾರ, ಆಗಮಶಾಸ್ತ್ರ, ವೈದಿಕ ಪದ್ಧತಿ ಇದಕ್ಕೆಲ್ಲ ತುಂಬಾ ಬೆಲೆ ಇದೆ. ಎಲ್ಲಿ ಇಲ್ಲಿ ಅರ್ಥ ಆಯ್ತಲ್ವಾ? ಇನ್ನು ಈ ಕೆಲವೆಲ್ಲ ವಿಚಾರಗಳೆಲ್ಲ ಉಂಟು ಒಂದೊಂದು ಊರಿಗೆ ಸಂಬಂಧಪಟ್ಟ.
ಹ್ಮ್ ಹ್ಮ್
ನಾರ್ತ್ನಲ್ಲಿ ಆಗಿಲ್ಲ. ನಾರ್ತ್ನಲ್ಲಿ ಗುರುವಿಗೆ ಇರುವಷ್ಟು ಗೌರವ ಯಾವುದಕ್ಕೂ.
ಹೌದು.
ಆ ಒಂದು ಗುರು ಬಂದ ಸಾಕ್ಷಾತ್ ಶಿವನೇ ಬಂದ ಅಂತ ಹೇಳ್ತಾರೆ. ಆ ಒಂದು ಗುರು ಬಂದ ಸಾಕ್ಷಾತ್ ಶ್ರೀಮನ್ ನಾರಾಯಣನೇ ಬಂದ ಅಂತ ಹೇಳ್ತಾರೆ.
ವೇಷ್
ಆ ರೀತಿಯಾಗಿ ಅವರು ಸೇವೆ ಮಾಡ್ತಾರೆ. ಆದ ಕಾರಣ ಈ ನಾರ್ತ್ ಸೈಡಿನಲ್ಲಿ ಎಲ್ಲ ಸ್ವಲ್ಪ ದರಿದ್ರ ಕಮ್ಮಿ.
ಖಂಡಿತ ಅವರು ಎಲ್ಲದಕ್ಕೂ ಮುಂದೆ ನುಗ್ಗೋದು.
ನಾರ್ತ್ ಸೈಡಿನಲ್ಲಿ ದರಿದ್ರ ಎಂಬುದು ಬಹಳಷ್ಟು ಕಡಿಮೆ. ಇನ್ನು ಅವರವರ ಜನ್ಮಕ್ಕೆ ತಕ್ಕವಾಗಿ ಬರ್ತದೆ, ಅದಕ್ಕೆ ಆಗುದು. ಅರ್ಥ ಆಯ್ತಾ?
ಆಮೇಲೆ ಅದು ಪರಂಪರೆಗಳು ಇಲ್ದಿರೋದ್ರಿಂದ ಗುರುದೇವ, ಇಷ್ಟು ಶಾಸ್ತ್ರಗಳು ಇಲ್ದಿರೋದ್ರಿಂದ ಅವರು ಕರೆಕ್ಟ್ ರೆಸ್ಪೆಕ್ಟ್ ಇದೆ.
ಹಾ, ಖಂಡಿತವಾಗಿ
ಇಲ್ಲಿ ಜಾಸ್ತಿ ತಿಳಿದು ತಿಳಿದು ಓವರ್ ಮಾಡ್ಕೊಂಡು ನೀವ್ ಹೇಳ್ದಂಗೆ ಬೇರೆ ಬೇಡದಿರೋ ದಿಗ್ಬಂಧನಗಳು ಹಾಕೊಂಡು ಕೂತ್ಕೊಂಡಿದ್ವಲ್ಲ.
ಖಂಡಿತವಾಗಿ ಇಲ್ಲೆಲ್ಲ ಸ- ಹೇಳುದು ಎಷ್ಟೋ ವಿಷಯದಲ್ಲಿ ನೋಡಿದ್ರೆ ಉಂಟಲ್ವಾ, ಈ ದೇವರೆಂಬ ಕಾನ್ಸೆಪ್ಟ್ ಎಲ್ಲರಿಗೂ ಸ್ವಂತವಾದದ್ದು. ಆ ಒಂದು ಸತ್ಯ ಎಂಬ ವಿಚಾರ ಅದರಲ್ಲಿ ಯಾರು ಮೇಲೆ ಕೆಳಗೆ ಅಂತ ಇಲ್ಲ.
ಹ್ಮ್.
ಹೌದು.
ಈ ಮೇಲೆ ಕೆಳಗೆ ಭೇದ ಭಾವ ಎಂಬ ವಿಚಾರವೇ ಮಾಡಬಾರ್ದು. ಭೇದ ಭಾವ ಮಾಡಬೇಕು ಎಲ್ಲಿ ಗೊತ್ತುಂಟ? ಗುಣದಲ್ಲಿ ಭೇದ ಭಾವ ಮಾಡಬೇಕು. ಕ್ಯಾರೆಕ್ಟರ್ ಎಷ್ಟು ಹೇಳಿದ್ರು ಇಲ್ಲ ಅರ್ಥ ಆಗುದಿಲ್ಲ. ಇದು ಎಷ್ಟು ಹೇಳಿದ್ರು ಪ್ರಯೋಜನಕ್ಕೆ ಬರುದಿಲ್ಲ ಅಂತ ಹೇಳುವಾಗ ಒಬ್ಬ ರೆಡಿ ಇರ್ತಾನಲ್ವಾ, ನೆಕ್ಸ್ಟ್ ಅವನನ್ನು ಮುಂದೆ ಹಾಕ್ಕೊಡ್ತಾರೆ, ಬೇರೆ ದಾರಿ ಇಲ್ಲ.
ನೆಕ್ಸ್ಟ್
ಶಾಲೆಯಲ್ಲಿ ಬರ್ತದೆ ಅಲ್ವಾ, ನೀವು ಸರಿಯಾಗಿ ಎಕ್ಸಾಮಿಗೆ ಬಂದ್ರೆ ನಿಮಗೆ ರಿಸಲ್ಟ್ ಒಳ್ಳೆ ಬರ್ತದೆ, ಪಾಸ್ ಆಗ್ತೀವಿ.
ಹಾ
ಹಾಗೆ ಬಲವಂತವಾಗಿ ಪಾಸ್ ಮಾಡಲಿಕ್ಕಾಗ್ತದೆ ಮಾಸ್ಟ್ರಿಗೆ. ಯಾರು ಕರೆಕ್ಟ್ ಬರ್ದಿದ್ದಾನೆ ಅವನಿಗೆ ತಾನೇ ಸೀಟು ಕೊಡ್ಲಿಕ್ಕೆ ಆಗುದು.
ಹೌದು.
ನಿನ್ನ ಸ್ಥಿತಿಯಲ್ಲಿರುವಾಗ ನೀನು ಯಾಕೆ ಇದನ್ನು ಮಾಡಲಿಲ್ಲ?
ಹ್ಮ್
ತಪ್ಪಲ್ಲ ನೀನು ಮಾಡದ್ದು. ಇನ್ನೊಬ್ಬ ಮಾಡುವಾಗ ನೀನು ಅದರ ಬಗ್ಗೆ ಮತ್ಸರ ಪಡೋದು, ಅಸೂಯೆ ಪಡೋದು ತಪ್ಪಲ್ಲ. ಹಾ, ನಾನು ಸರಿ ಇಲ್ಲಪ್ಪ, ಇಲ್ಲಿ ನಾನು ಸರಿಯಾಗಿ ಬರಲಿಲ್ಲ, ನಾನು ಸರಿಯಾಗಿ ತಿಳಿಲಿಲ್ಲ ಅಂತ ಹೇಳಿದ್ರೆ ಅದು ಗ್ರೇಟ್.
ಕರೆಕ್ಟ್.
ಆ ಒಂದು ಜ್ಞಾನ ಬಂದ್ರೆ ಅದು ಎಲ್ಲಿಗೋ ಹೋಗಿಬಿಡ್ತದೆ.
ನೆಕ್ಸ್ಟ್.
ಹಾ, ನೆಕ್ಸ್ಟ್ ಲೆವೆಲ್
ಹ್ಮ್
ಇದು ಅದಿಲ್ಲ. ನಾವು ಇಷ್ಟು ವರ್ಷದಿಂದ ಇದ್ದೆವು ಅಂತ ಹೇಳಿದ್ರೆ ಅರ್ಥ ಉಂಟು. ಎಂತ ಮಾಡಿ ಇಷ್ಟು ವರ್ಷದಿಂದ ಏನು ಮಾಡಿದೆ ಅಂತ ಕೇಳು. ಇಷ್ಟು ವರ್ಷದಿಂದ ಹಾ ನಾವು ಏನು ಮಾಡಿದ್ದೇವೆ ಅದರ ಮೇಲೆ ನಮಗೆ ಫಲ. ಎಲ್ಲ ವಿಷಯದಲ್ಲಿ, ಒಂದು ವಿಷಯ ಅಂತ ಟೋಟಲ್ ಆಗಿ. ಆದ ಕಾರಣ ಹೇಳುದು, ಭಗವಂತನ ವಿಷಯದಲ್ಲಿ, ದೇವರ ವಿಷಯದಲ್ಲಿ ಯಾರು ಮೇಲೂ ಇಲ್ಲ ಕೆಳಗೂ ಇಲ್ಲ. ಅವರವರು ಪಡ್ಕೊಂಡು ಬಂದದಕ್ಕೆ ತಕ್ಕವಾಗಿ ದೇವರು ಅವರಿಗೆ ಫಲವನ್ನು ಕೊಡ್ತಾರೆ, ಪನಿಷ್ಮೆಂಟ್ ಮಾಡ್ತಾರೆ, ಎಲ್ಲವೂ ಮಾಡ್ತಾರೆ. ಆದರೆ ಒಂದು ಗುರು ಇದ್ರೆ ಹೇಳ್ತಾರೆ, ಕಷ್ಟಪಡ್ತಿ, ಈ ಕಷ್ಟವನ್ನು ಸ್ವಲ್ಪ ಸುಲಭವಾಗಿ ಪಟ್ಟುಕೊಂಡು ಹೋಗು, ಸ್ವಲ್ಪ ಈಸಿಯಲ್ಲಿ ಕಷ್ಟಪಡು, ಕಷ್ಟದಲ್ಲಿ ಕಷ್ಟಪಡಬೇಡ, ಕಷ್ಟ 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 ಅಂತೇಳಿ ಕಷ್ಟಪಡಬೇಡ, ಸಂತೋಷದಲ್ಲಿ ಕಷ್ಟವನ್ನು ದಾಟಿಕೊಂಡು ಹೋಗು.
ದ್ವೇಷ
ಆ ಒಂದು ಮಾರ್ಗವನ್ನು ಹೇಳ್ಕೊಡ್ತಾರೆ. ಇದು ಅನುಭವಿಸಲೇಬೇಕು, ಬೇರೆ ದಾರಿ ಇಲ್ಲ. ಆದರೆ ಅನುಭವಿಸುವಾಗ ಸತ್ಯವನ್ನು ತಿಳಿದು ನಿನ್ನ ಆತ್ಮವಿಶ್ವಾಸದಿಂದ ಅನುಭವಿಸುವಾಗ ನಿನಗೆ ಅದು ಗೊತ್ತಾಗುವುದು ಅದು ಕಷ್ಟ ಅಂತ. ಗುರು ಹೇಳುವ ದಾರಿ. ದೇವರು ಹೇಳ್ತಾನೆ, ಇಲ್ಲ ನೀನು ಕಷ್ಟಪಟ್ಟೇ ಬರಬೇಕು, ನೀನು ಮಾಡಿದಕ್ಕೆ ನೀನು ಅನುಭವಿಸಿಯೇ ಆಗು ದೇವರು ಹೇಳ್ತಾನೆ. ಹಾ, ಗುರುಗಳ ಹತ್ರ ಬರ್ತಾನೆ ನಾವು, ದೇವರನ್ನು ಬಿಟ್ಟ ಗುರುವಿನ ಹತ್ರ ಬರ್ತಾನೆ, ಎಂತ ದಾರಿ ಅಂತ ಕೇಳ್ತಾನೆ. ಆಗ ಗುರು ಹೇಳ್ತಾನೆ, ನೀನು ಮಾಡಿದ್ದು ತಪ್ಪೇ, ನೀನು ಅನುಭವಿಸ್ಬೇಕು ಅನುಭವಿಸ್ಬೇಕಾಗಿದೆ, ದೇವರು ಹೀಗೆ ಹೇಳಿದ್ದಾನೆ, ಅದು ಸತ್ಯವೇ, ಆದ್ರೆ ಒಂದು ಸುಲಭವಾದ ದಾರಿ ಉಂಟಿದೆ, ಸೂಕ್ಷ್ಮವಾದ ದಾರಿ, ಈ ದಾರಿಯಲ್ಲಿ ನೀನು ಹೋಗು. ಈ ದಾರಿಯಲ್ಲಿ ಹೋದ್ರೆ ನಿನಗೆ ಒಂದು ಎಷ್ಟೋ ವಿಚಾರಗಳು ದಾಟುವುದೇ ನಿನಗೆ ಗೊತ್ತಾಗುತ್ತೆ, ಯಾವ ರೀತಿ ನಾನು ದಾಟಿ ಹೋಗಿದ್ದೇನೆ ಅದು ಯಾವ ಗೊತ್ತಾಗೋದು ಗೊತ್ತುಂಟ? ನೀವು ಆ ಒಂದು ಸ್ಥಿತಿಯನ್ನು ರೀಚ್ ಮಾಡಿದ ಸಮಯದಲ್ಲಿ ನಿಮ್ಗೆ ಗೊತ್ತಾಗೋದು, ನಾನು ಇಷ್ಟು ವಿಷಯ ದಾಟಿ ಬಂದಿದ್ದೇನೆ ನಾನು, ಅಲ್ಲಿಯವರೆಗೆ ಗೊತ್ತಾಗುತ್ತದೆ.
ದ್ವೇಷ
ಆ ಸ್ಥಿತಿ ನಿಮಗೆ ಗೊತ್ತಾಗುವಾಗ ನಿಮಗೆ ಜ್ಞಾನೋಪದೇಶ ಮಾಡಿದ ಗುರು ನಿಮ್ಮ ಕಣ್ಣ ಮುಂದೆ ಇದ್ದರೆ ನಿಮ್ಮಷ್ಟು ಪುಣ್ಯವಂತರು ಯಾರು? ಅದು ಕಣ್ಣಿಗೆ ಕಾಣಿಸುವುದು ಬಹಳ ಅರ್ಥ. ಅದೇ ರೀತಿ ಅಂತ ಒಂದು ಶಿಷ್ಯನನ್ನು ಕಣ್ಣಾರೆ ಗುರು ನೋಡುವುದು ಬಹಳ ಅಪರೂಪ. ಆ ಸ್ಥಿತಿಯನ್ನು ಅನುಭವಿಸುತ್ತದೆ. ಇದು ನೋಡ್ಬೋದು, ಎಲ್ಲಿ ಗೊತ್ತುಂಟ? ಈ ಪೀಠಾಧಿಪತಿಗಳಲ್ಲಿ ನೋಡ್ಬೋದು ಅಷ್ಟೇ. ಜ್ಞಾನದ ಸ್ಥಿತಿಯಲ್ಲಿ ಇದು ನೋಡಲಿಕ್ಕೆ ಸಾಧ್ಯನೇ ಇಲ್ಲ. ಜ್ಞಾನದ ಸ್ಥಿತಿಯಲ್ಲಿ ಆ ಶಿಷ್ಯನ ಒಂದು ಸ್ಥಿತಿಯನ್ನು ಗುರುವಿಗೆ ನೋಡ್ಲಿಕ್ಕೆ ಆಗುದಿಲ್ಲ, ಆ ಗುರುವಿನ ಒಂದು ಸ್ಥಿತಿಯನ್ನು ಶಿಷ್ಯನಿಗೆ ನೋಡ್ಲಿಕ್ಕೆ ಆಗುದಿಲ್ಲ. ಈ ಮಠಾಧೀಶರಾದ್ರೆ ನೋಡ್ಬೋದು, ನನ್ನ ನೆಕ್ಸ್ಟ್ ಟೀಮ್ ಇವನು ಈ ಪೀಠದಲ್ಲಿ ಕೂತ್ಕೊಂಡಿದ್ದಾನೆ, ಅವನು ನೋಡ್ಬೋದು, ಅವನ್ನೆಲ್ಲ ಹೇಳ್ಬೋದು.
ಹ್ಮ್
ಮಠಾಧಿಪತಿಗಳು ಇದೆಲ್ಲ ಗೌರ್ಮೆಂಟ್ ಜಾಬ್ ಇದೆ, ಅರ್ಥ ಆಯ್ತಲ್ವ?
ಹ್ಮ್
ದ್ವೇಷ.
ಹಾ, ನೆಕ್ಸ್ಟ್ ಅವರು, ನೆಕ್ಸ್ಟ್ ಅವರು ಅಂತ ಹೇಳಿ.
ಅದಕ್ಕೆಲ್ಲ ಬೌಂಡ್ರಿ ಉಂಟು, ಇದಕ್ಕೆ ಬೌಂಡ್ರಿ ಇಲ್ಲ.
ಹಾ,
ಬೌಂಡ್ರಿನೂ ಇಲ್ಲ, ಎಂಟ್ರಿನೂ ಅಷ್ಟು ಈಸಿ ಇಲ್ಲ. ಅದೇ
ಎಂಟ್ರಿಯೂ ಇಲ್ಲ,
ಬೌಂಡ್ರಿನೂ ಇಲ್ಲ, ಫ್ರೀ.
ಬೌಂಡ್ರಿನೇ ಇಲ್ಲ. ಅರ್ಥ ಆಯ್ತಾ?
ನೀನು ಪಡೆದಾಗ
ಅಲ್ಲ, ಅವರು ರೆಡಿ ಮಾಡ್ಬಿಡ್ತಾರೆ, ನನ್ನಂಗೆ ಇನ್ನೊಬ್ಬ ಅಂತ ಹೇಳಿ, ಅದು ಹೆಂಗಾರ ಇರ್ಲಿ.
ಅಲ್ಲ ಹೇಳೋದು ಒಂದು ಗುರು ಎಲ್ಲಿ ಬೀಜ ಹಾಕಿದ್ದಾರೆ, ಎಲ್ಲಿ ಅವರು ತನ್ನ ಶಿಷ್ಯ ಹುಟ್ಟಬೇಕು, ಅವ ಹೇಗಿರಬೇಕು ಅಂತ ಅವರೇ ತೀರ್ಮಾನ ಮಾಡಿರ್ತಾರೆ.
ಇಲ್ಲ ಹಂಗಾಗಲ್ಲ.
ಅವರದ್ದೇನು ಪರಂಪರೆ ಅಳಿದು ಹೋಗುದಿಲ್ಲ. ಅದು ಹೀಗೇ ಬೆಳಿಬೇಕು, ಇಂಥ ರೀತಿಯಲ್ಲೇ ಅದ್ರ ಮೇಲೆ ಹೋಗ್ಬೇಕು ಅಂತ ಹೇಳಲಿಕ್ಕೆ ಅವರು ಮುಂಚೆ ರಿಜಿಸ್ಟರ್ ಮಾಡಿರ್ತಾರೆ. ಅದು ತನ್ನಿಂದ ತಾನಾಗೆ ಆಗ್ತದೆ. ಅದು ಎಲ್ಲಿ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅವರಿರುವ ಸ್ಥಳದಲ್ಲೇ ಆಗಬೇಕು ಅಂತಿಲ್ಲ. ಈಗ ಗುರುಗಳು ಹಿಮಾಲಯದಲ್ಲಿ ಇದ್ದಾರೆ ಅಂತ ಇಟ್ಟುಕೊಳ್ಳುವ, ಅವನ ಶಿಷ್ಯ ಕನ್ಯಾಕುಮಾರಿಯಲ್ಲಿ ಇರ್ಬೋದು, ಜೊತೆಗೆ ಇದ್ದವರು ಶಿಷ್ಯ ಅಂತ ಹೇಳಲಿಕ್ಕೆ ಆಗ್ತದೆ. ಒಂದು ಗುರು ಕನ್ಯಾಕುಮಾರಿಯಲ್ಲಿ ಇದ್ದಾರೆ ಅಂತ ಇಟ್ಟುಕೊಳ್ಳುವ, ಹಾ ಅವನಿಗೊಂದು ಶಿಷ್ಯ ಹಿಮಾಲಯದಲ್ಲಿ ಹುಟ್ಟಬಹುದು. ಅದು ಆಟೋಮೆಟಿಕ್ ಕನೆಕ್ಟ್ ಆಗ್ತದೆ. ಏನು ಮಾತು, ಯಾವ ರೀತಿ, ಹೇಗೆ ಅಂತೇಳಿ
ಹ್ಮ್ ಪ್ರಕೃತಿನೇ ಕನೆಕ್ಟ್ ಮಾಡಿ.
ಹಾ ಪ್ರಕೃತಿನೇ ಅದು ಸೇರಿಸ್ತದೆ ಆಟೋಮೆಟಿಕ್ ಆಗಿ.
ಗುರುವೇಶ್.
ಜೊತೆಗೆ ಇದ್ದವರು ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಈಗ ಮಹಾವತಾರ್ ಬಾಬಾಜಿ ಅಂತೇಳಿ ಇಡೀ ಪ್ರಪಂಚವೇ ಮಾತಾಡ್ತಾ ಉಂಟು, ಮಹಾವತಾರ್ ಬಾಬಾಜಿ, ಮಹಾವತಾರ್ ಬಾಬಾಜಿ, ಮಹಾವತಾರ್ ಬಾಬಾಜಿ ಅಂತೇಳಿ ಅಲ್ವಾ? ಒಬ್ಬ ಮಹಾ ಅವತಾರ ಬಾಬಾಜಿ ಅಂತ ಹೇಳಿದ ಕಾರಣ ತಾನೇ ಇವತ್ತೆಲ್ಲರೂ ಮಾತಾಡೋದು.
ಹೌದು ಹೌದು. ಯೋಗಾನಂದ
ಆ ಒಬ್ಬ ಯಾರು?
ಒಬ್ಬ ಮೂಲ ಗುರು,
ಯೋಗಾನಂದ
ಯೋಗಾನಂದವ ಅದು ಯಾರು?
ಅವರೇ ಶುರು ಮಾಡಿದ್ದು ಫಸ್ಟ್.
ಗೊತ್ತಾಯ್ತಾ? ಅವರಿಂದ ಹಿಂದೆಲ್ಲ ಇದ್ರಲ್ಲ, ಯುಕ್ತೇಶ್ವರ ಮಹಾರಾಜ ಇದ್ರು, ಲಹರಿ ಮಹಾರಾಜ ಇದ್ರು, ಅರ್ಥ ಆಯ್ತಲ್ವಾ?
ಅದೇ ಫೋಟೋ ಸಮೇತ ಹಾಕಿದ್ದು ಪ್ರಿಂಟ್. ಹಾ, ಲಹರಿ ಮಾಸ್ಟರ್.
ಅವರೆಲ್ಲ ಹಿಂದೆಲ್ಲ ಗುರುಗಳಿದ್ರು, ಅವರೆಲ್ಲ ಹೇಳಿದವರು, ಅರ್ಥ ಆಯ್ತಲ್ವ? ಲಹರಿ ಮಹರ್ಷಿ ಅಂತ ಹೇಳಿ ಹೀಗೆ ಹೀಗೆ ಹೀಗೆ. ಆ ಲಹರಿ ಮಹರ್ಷಿಗೊಬ್ಬರು ಹೇಳಿದವರಾಗಿರ್ಬೇಕಲ್ಲ.
ಇದೇ ಮೂಲ ಗುರು.
ಇದೆಲ್ಲ ಸೂಕ್ಷ್ಮ ಅಲ್ಲ. ಲಹರಿ ಮಹರ್ಷಿ ಮಾತ್ರ ಕಣ್ಣಿಗೆ ಕಾಣ್ತದಲ್ವ? ಅವ್ರು ಜ್ಞಾನದಲ್ಲಿ ತಿಳ್ಕೊಂಡದ್ದು ಜ್ಞಾನದಲ್ಲೇ ಎಲ್ಲ ಪಡ್ಕೊಂಡ್ರು, ಜ್ಞಾನದಲ್ಲೇ ಎಲ್ಲ ವಿಷಯ ತಿಳ್ಕೊಂಡ್ರು ಅಂತ ಹೇಳಿ ನಂಬಲಿಕ್ಕೆ ಆಗುದಿಲ್ಲ. ಅದರ ಮೇಲೆ ಒಬ್ಬ ಇದ್ದಾರೆ, ಅದು ಯಾರು ಅಂತೇಳಿ ನಿಗೂಢ.
ಗುರುವೇಶ್. ಹೌದು ಹೌದು.
ಹಾ ಆಗ್ತದಾ?
ಗುರುವೇಶ್ ಇರ್ಲೇಬೇಕು.
ಅಲ್ಲಿ ಇರಲೇಬೇಕು ಒಂದು ವಿಷಯ. ಹಾ ಹೀಗೆ ಅಪ್ಪ ಅದು ಹೀಗೆ ಹೀಗೆ ಅಂತೇಳಿ ಹೇಳಿಕೊಡೋರು ಯಾರೋ ಒಬ್ಬ ಕಣ್ಣಿಗೆ ಕಾಣದ ಮನುಷ್ಯ, ಅಂದ್ರೆ ಒಬ್ಬ ಸಿದ್ಧ ಪುರುಷನ, ಒಬ್ಬ ಯೋಗ, ಯಾರೋ ಒಬ್ರು ಕಣ್ಣಿಗೆ ಕಂಡಿರ್ಬೋದು, ಅವ್ರು ಹೇಳಿರ್ಬೋದು ಹೀಗೆ ಹೀಗೆ.
ಹ್ಮ್ ಯಾರು?
ಆ ಸತ್ಯವಾಗಿ ಬಂದಿಲ್ಲಲ್ಲ.
ಹ್ಮ್
ಹ ಅಷ್ಟು ಸುಲಭ ಇಲ್ಲ ಅಂತ ಹೇಳುದು. ಆಗ ಮಹಾವತಾರ ಬಾಬಾಜಿ ಮಹಾವತಾರ ಬಾಬಾಜಿ ಅಂತ ಎಲ್ಲರೂ ಮಾತಾಡ್ತಾ ಇದ್ದಾರೆ ಈಗ. ಆ ಎಲ್ಲರೂ ಮಾತಾಡ್ಬೇಕಾದ್ರೆ ಒಬ್ಬ ಮಾತಾಡಿರ್ಬೇಕು ಮೊದಲು ಅಂತ ಹೇಳುದು. ಆ ಒಬ್ಬ ಎಷ್ಟು ಪುಣ್ಯವನ್ನು ಸಂಪಾದನೆ ಮಾಡಿದ, ಯಾರಿಗೆ ಮಾಡಿಕೊಟ್ಟ, ಆ ದಾರಿಯನ್ನು ಯಾರಿಗೆ ಎಲ್ಲ ಹೇಳಿಕೊಟ್ಟ, ಅವ ಹೋದ ದಾರಿ ಅನ್ನೋದು ಇದು ಮಾಡಿಟ್ಟ, ರಿಜಿಸ್ಟರ್ ಮಾಡಿದ, ಈ ದಾರಿ ಹೀಗೆ ಹೀಗೆ ಇಲ್ಲಿ ಇಲ್ಲಿಗೆ ಮುಡ್ತಾರೆ ಅಂತ ಹೇಳಿ. ಹಾ ಕೆಲವರೆಲ್ಲ ಹೋದ್ರು, ಪ್ರಯಾಣ ಮಾಡಿದ್ರು ಮಾಡಿದ್ರು ಮಾಡಿದ್ರು, ಕೆಲವರೆಲ್ಲ ಸತ್ಯ ತಿಳ್ಕೊಂಡ್ರು. ಇನ್ನು ಕೆಲವರು ಪ್ರಯಾಣ ಮಾಡ್ಲಿಕ್ಕೆ ಆಗದೆ ಅದು ಯಾವ್ಯಾವ ರೀತಿಯಲ್ಲಿ ಅಡ್ವರ್ಟೈಸ್ಮೆಂಟ್ ಆಗಿ ಆ ಯೋಗ ಈ ಯೋಗ ಕ್ರಿಯಾ ಯೋಗ ಅಲ್ಲಿದ್ದು ಯೋಗ ಇಲ್ಲಿದ್ದು ಯೋಗ ಅಂತೇಳಿ ಎಂಥದ್ದು ಮಾಡುದು.
ಕ್ರಿಯಾಯೋಗ.
ಹುಟ್ಟಿದವ ಎಲ್ಲ ಈ ಯೋಗ ಇದರಿಂದ ಮಾಡಿದ್ರೆ ಈ ಪ್ರಪಂಚಕ್ಕೆ ಎಂತ ಉಂಟು ಬೇರೆ? ಹ?
ಲಕ್ಷಾಂತರ ಜನ ಅಲ್ಲಿ.
ಇಷ್ಟೆಲ್ಲ ಕೋಟ್ಯಾಂತರ ಕೋಟ್ಯಾಂತರ ಜನಗಳು ಈಗ ಆಧ್ಯಾತ್ಮಿಕದಲ್ಲಿ ಇದ್ದಾರೆ ಅಲ್ವಾ? ಒಂದೊಂದು ಸ್ಥಿತಿಯೆಲ್ಲ ನೋಡುವಾಗ ಆಶ್ಚರ್ಯ ಆಗ್ತದೆ. ಇಷ್ಟೆಲ್ಲ ಲಕ್ಷ ಜನ, ಇಷ್ಟೆಲ್ಲ ಲಕ್ಷ ಜನದಲ್ಲಿ ಇದನ್ನು ಸತ್ಯ ತಿಳಿದವ ಯಾರು? ಇಷ್ಟು ಲಕ್ಷ ಜನ ಸತ್ಯ ತಿಳಿದಿದ್ದರೆ ಪ್ರಪಂಚ ಯಾಕೆ ಹೀಗೆ ಉಂಟು?
ಹೀಗೆ ಇರ್ತಿತ್ತು.
ಗುರುವೇಶ್.
ಇಷ್ಟು ಕೋಟಿ ಜನರ ಆಧ್ಯಾತ್ಮಿಕವನ್ನು ಹಿಂಬಾಲಿಸುವುದಾದ್ರೆ ಪ್ರಪಂಚ ಯಾಕೆ ಹೀಗೆ ಉಂಟು?
ಹ್ಮ್.
ಹಾಗೆ ಇಲ್ಲಿ ಆಧ್ಯಾತ್ಮಿಕವನ್ನು ಹಿಂಬಾಲಿಸುವವರು ಇಲ್ಲ ಅಲ್ವಾ? ಎಲ್ಲ ಶೋ ಅಪ್ ತಾನೆ, ಎಲ್ಲ ಒಂದು ಎಂತ built up
ಬಿಲ್ಡಪ್ build up
advertisement.
Advertisement.
ಎರಡೂ ಬರುತ್ತೆ, ಅಡ್ವರ್ಟೈಸ್ಮೆಂಟು ಬಿಲ್ಡಪ್.
ಆಗ ಸತ್ಯವಂತರು ಎಲ್ಲಿದ್ದಾರೆ? ಅವ್ರ ಕಣ್ಣಿಗೆ ಕಾಣ್ತಾರೆ. ಅವರೊಂದು ರೂಮಿನಲ್ಲಿ ಕೂತುಕೊಂಡು ಈಗ ಪ್ರೆಸೆಂಟ್ ಸಿಚುವೇಶನ್ ಹೇಳುದಾದ್ರೆ ಕಾಡಿನಲ್ಲಿ
ಅವ್ರು ದೂರ ಅವರೆಲ್ಲೋ ಇದ್ದಾರೆ.
ಹಾ.
ಅಲ್ಲಿಂದಲೇ ವಿಷಯ ಬಿಡುವ. ಈ ಸಮಾಜದ ಒಳಗೊಂದು ಸತ್ಯವಂತರು ಇದ್ದಾರೆ ಅಂತ ಹೇಳಿದ್ರೆ ಅವರೊಂದು ರೂಮಿನಲ್ಲಿ ಕೂತುಕೊಂಡು ಸುಮ್ಮನೆ ಒಬ್ಬರಿಗೆ ಮುಖ ತೋರಿಸದೆ, ಅಯ್ಯೋ ಬೇಡಪ್ಪ ಮಾತಾಡ್ಲಿಕ್ಕೆ ಭಯ ಆಗ್ತದೆ,
ಹೌದು. ಹ್ಮ್.
ಹ್ಮ್.
ಇದೆಲ್ಲ ಆಗುವ ವಿಷಯ ಅಲ್ಲ, ಇದೆಲ್ಲ ಸರಿ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಒಂದು ರೂಮಿನೊಳಗೆ ಕೂತುಕೊಂಡು ಅವ್ರಿಗೆ ಏನು ಬೇಕಾದ್ರು ಮಾಡಿಕೊಂಡು ಸುಮ್ಮನೆ ಇದ್ದಾರೆ ಈ ಪ್ರಪಂಚದಲ್ಲಿ.
ಹೌದು, ಕೂತಿರ್ತಾರೆ.
ಅಂತ ಸತ್ಯವಂತರು ನನಗೆ ಗೊತ್ತಿದ್ದಾರೆ.
ಗುರುವೇಶ್.
ಗುರುದೇವರಿಗೆಲ್ಲ ಗೊತ್ತು.
ಅರ್ಥ ಆಯ್ತಾ? ಒಂದು ಮನುಷ್ಯನಿಗೆ ಮುಖ ತೋರಿಸುವುದಿಲ್ಲ ನಾನು, ಹ ಅವರು ಇದ್ದಾರೆ ಇಲ್ವ ಅಂತ ಗೊತ್ತಾಗುದಿಲ್ಲ. ಅಂತವರು ಇದ್ದಾರೆ ಈ ಸಮಾಜದ ಒಳಗೆ.
ಗುರುವೇಶ್.
ಅದೆಷ್ಟೋ ಜ್ಞಾನಿಗಳಿದ್ದಾರೆ ಹಾಗೆ ಮುಖ ತೋರಿಸದೆ, ಯಾರ ಹತ್ರ ಏನು ತಗೊಳ್ಳದೆ, ಅವರು ಇದ್ದಾರಾ ಇಲ್ವಾ ಅಂತ ಗೊತ್ತಿಲ್ಲದಾಗಿ ಒಂದು ನಾಲ್ಕೈದು ಬೆರಳಿಕೆ ಎಷ್ಟು ಮನುಷ್ಯರ ಜೊತೆ ಟಚ್ ಇದ್ದುಕೊಂಡು ಯಾಕೆ ಜೀವನ ನಡಿಬೇಕಲ್ಲ ಯಾವುದೋ ಒಂದು ರೀತಿಯಲ್ಲಿ.
ಹ್ಮ್.
ಹ ಹಾ ಎಷ್ಟು ಬೇಕು ಆ
ಜೀವನಕ್ಕೋಸ್ಕರ ಅದನ್ನ ಅವರಿಗೆ ಊಟಕ್ಕೆ ಖರ್ಚು, ಊಟಕ್ಕೆ ಬಟ್ಟೆಗೆ ಅವರ ಮೂಲ ಸೌಕರ್ಯಕ್ಕಷ್ಟೇ ತಗೊಂಡ್ಬಿಟ್ಟು ಮತ್ತೆ ಈ ಭೂಮಿಗೆ ಒಳ್ಳೇದಾಗತ್ತೆ ಎಲ್ಲ ಒಂದು.
ವಿಷಯ ಹೇಳುದು ಹಾಗೆ ಅಷ್ಟು ಸುಲಭ ವಿಚಾರ ಅಲ್ಲ, ಅದು ಅವರವರ ಕೆಪಾಸಿಟಿಗೆ ತಕ್ಕವಾಗಿ ಬರುವಂತ ವಿಚಾರ. ಇನ್ನು ಹತ್ತು ಜನರ ನಡುವಲ್ಲಿ ಸೇರಿ ಸತ್ಯವನ್ನು ಉಪದೇಶ ಮಾಡಬೇಕಾಗಿ ಬರ್ತದೆ, ಅದು ಅವ ಪಡ್ಕೊಂಡು ಬರ್ತದೆ. ಅನೇಕ ರೀತಿಯಲ್ಲಿ ಪ್ರಪಂಚದಲ್ಲಿ ಒಳ್ಳೆಯವರು ಇರುವ ಕಾರಣ ಇವತ್ತು ಪ್ರಪಂಚ ಇಷ್ಟರ ಮಟ್ಟಿಗೆ ಉಂಟು ಅಂತ ಹೇಳೋದು.
ಹ್ಮ್.
ಎಷ್ಟು ಒಳ್ಳೆಯವರು ಇದ್ದರೂ ಈ ಪ್ರಪಂಚ ಕಾಣುವ ಅನಾಹುತವನ್ನು ಕಂಡೇ ಆಗಬೇಕು ಅಂತ ಹೇಳುದು ಪರಮ ಸತ್ಯ.
ಗುರುವೇಶ್.
ನಾನು ಸರಿ ಮಾಡ್ತೇನೆ ಅಂತ ಹೇಳುವ ಒಬ್ಬರು ಇಲ್ಲ, ಆಗುದೂ ಇಲ್ಲ, ಸಾಧ್ಯನೇ ಇಲ್ಲ. ನಮ್ಮಿಂದ ಆದ ಒಂದು ಅಳಿಲು ಸೇವೆಯನ್ನು ಏನೋ ಒಂದು ಮಾಡ್ಬೋದು, ನಮ್ಮಿಂದ ಏನಾಗ್ತದೆ ಅಂತ ಒಂದು ಅಳಿಲು ಸೇವೆಯನ್ನು ಮಾಡ್ತಾ ಹೋಗ್ಬೋದು ಹೊರತು ನಾನೇ ಮಾಡ್ತೇನೆ ಇದೆಲ್ಲ ಅಂತ ಹೇಳಿದ್ರೆ, ನಾನು ಸರಿ ಮಾಡ್ತೇನೆ ಅಂತ ಹೇಳಿದವ ಇವತ್ತಿನ ಒಬ್ಬ ಹುಟ್ಟಿಲ್ಲ.
ಇಲ್ಲ. ಗುರುವೇಶ್.
ಹ ಶ್ರೀಕೃಷ್ಣ ಪರಮಾತ್ಮನಿಂದಲೇ ಆಗ್ಲಿಲ್ಲ, ಶ್ರೀರಾಮಚಂದ್ರನಿಂದಲೇ ಆಗ್ಲಿಲ್ಲ.
ಹ್ಮ್. ಹೌದು.
ಹ ಅವತಾರ ಅಂತ ತಕೊಂಡ್ರೆ ಅಲ್ಲಿ ಕೂಡ ಕಂಟಿನ್ಯೂಷನ್ ಆಗಿದೆ. ಹ ಅಲ್ವಾ? ಆಗಿರುವಾಗ ಆಧ್ಯಾತ್ಮಿಕ ಬೋಧನೆ ಹೇಗಿರಬೇಕು ಅಂತ ಕೇಳುದು ನಾನು.
ಹ್ಮ್.
ಹ ಯಾರಿಗಿಲ್ಲಿ ಎಂತದ್ದು ಮಾಡಿ ಗೊತ್ತು ಉದ್ಧಾರ ಆಗ್ತದೆ ಅಂತ ಕೇಳುದು, ಇದು ಅವರವರ ಸ್ವಾರ್ಥ, ಅವರವರ ಜೀವನ ಬೆಳೀಲಿಕ್ಕೆ ಬೇಕಾಗಿದ್ದಾನೆ ಹೇಳಿದವ.
ಹೌದು.
ಹ ಆ ಯೋಗ ಮಾಡಿ, ಈ ಯೋಗ ಮಾಡಿ, ಆ ಕಡೆದು ಮಾಡಿ, ಈ ಕಡೆದು ಮಾಡಿ. ಹ ಒಬ್ಬ ಯೋಗ ಕಲಿಸಿಕೊಡುವವನಿಗೆ ಫೀಸ್ ಎಂತದಕ್ಕ? ಒಂದು ಗುರು ಅಂತ ಹೇಳಿದ್ರೆ ವಿದ್ಯೆಯನ್ನು ದಾನ ಮಾಡುವ, ಜ್ಞಾನ ಅರ್ಚನೆ ಮಾಡುವ. ಜ್ಞಾನ ಅರ್ಚನೆ ಮಾಡುವವನಿಗೆ ಫೀಸ್ ಎಂತದಕ್ಕ? ಸಮಯ ಎಂತದಕ್ಕ? ಟೈಮ್ ಎಂತದಕ್ಕೆ? ಹ ಸಿಸ್ಟಮ್ ಎಂತದಕ್ಕೆ? ಯಾವ ಸಮಯದಲ್ಲಿ ಜ್ಞಾನ ಸಿಗ್ತದೆ ಅಂತ ಗೊತ್ತುಂಟ ಯಾರಿಗಾದ್ರು? ಹ
ಇಲ್ಲ.
ಯಾವ ಸಮಯದಲ್ಲಿ ನಾವು ಜ್ಞಾನವನ್ನು ಪಡೆದುಕೊಳ್ತೇವೆ ಅಂತ ಗೊತ್ತುಂಟ? ನಮಗೆ ಗೊತ್ತಿಲ್ಲ. ಹ ಹಾಗೆ ಇದೆಲ್ಲ ವ್ಯಾಪಾರ ಅಲ್ವಾ? ವ್ಯಾಪಾರ ಮಾಡಿ ಏನು ಮಾಡ್ತಾರೆ? ಪಾಪ ಕಟ್ಟಿಕೊಳ್ತಾರೆ ಅಷ್ಟೇ. ಆ ಭಗವಂತನ ಹೆಸರು ಹೇಳಿಕೊಂಡು, ಆ ಪವಿತ್ರವಾದ ಹೆಸರನ್ನು ಹೇಳಿಕೊಂಡು ಪಾಪ ಕಟ್ಟಿಕೊಳ್ತಾರೆ.
ಎಲ್ಲ ಸಂಪಾದನೆ ಭೂಮಿಗೆ ಬಿಡ್ತಾರೆ, ಪಾಪನ್ ಕಟ್ಕೊಂಡು ಹೋಗ್ತಾರೆ.
ಪಾಪ ಪಾಪವೇ ಮಾಡುದು, ಬೇರೆ ಎಂತ ಮಾಡುದಲ್ಲ ಇದರಲ್ಲಿ.
ಹ್ಮ್.
ಇದರಲ್ಲಿ ಬೇರೆ ಎಂತ ವಿಷಯ ಇಲ್ಲ ಅಂತ ಹೇಳುದು.
ಏನು
ಆಧ್ಯಾತ್ಮಿಕವನ್ನು ಹೇಳಿಕೊಂಡು ಪುಣ್ಯವನ್ನು ಸಂಪಾದನೆ ಮಾಡುವವರು ಇದ್ದಾರೆ, ಆಧ್ಯಾತ್ಮಿಕ ಹೇಳಿಕೊಂಡು ಪಾಪವನ್ನು ಸಂಪಾದನೆ ಮಾಡುವವರು ಇದ್ದಾರೆ.
ಮಾಡೋರಿದ್ದಾರೆ.
ಆಧ್ಯಾತ್ಮಿಕವನ್ನು ಹೇಳಿಕೊಂಡು ಜನರ ಸೇವೆ ಮಾಡುವವರು ಅದೆಷ್ಟೋ ಗುರುಗಳು, ಎಷ್ಟೋ ಸಾಧು ಸಂತರು, ಸಾಧಕರು ಇದ್ದಾರೆ. ಅದೇ ಆಧ್ಯಾತ್ಮಿಕವನ್ನು ಹೇಳಿಕೊಂಡು ಅನೇಕ ರೀತಿಯಲ್ಲಿ ವ್ಯಾಪಾರ ಮಾಡುವವರು ಇದ್ದಾರೆ.
ಹಾ.
ಕೆಲವೆಲ್ಲ ಸಣ್ಣ ಪುಟ್ಟ ಈ ಜಾದು ಗೀದು ವಿದ್ಯೆ ಗಿದ್ಯೆ ಆಚೆ ಈಚೆದೆಲ್ಲ ಕಲ್ತುಕೊಂಡು ಏನೆಲ್ಲ ಮಾಡಿಕೊಂಡು, ಹ ಅಲ್ವಾ?
ಹಾ.
ಸತ್ಯ ಅಲ್ವಾ ಹೇಳುದು? ಹ ಹಾಗೆಲ್ಲ ಆಗುದಾದ್ರೆ ಕರ್ಮಕ್ಕೆ ಮತ್ತು ಋಣಕ್ಕೆ ಎಂತ ಉಂಟು ಬೆಲೆ? ಸತ್ಯಕ್ಕೆ ಎಲ್ಲಿ ಉಂಟು ಬೆಲೆ? ಹ ನೀನ್ ದುಡಿಯೋದಕ್ಕೆ ಎಲ್ಲಿ ಉಂಟು ಬೆಲೆ? ಹಗಲು ರಾತ್ರಿ ಕಷ್ಟಪಟ್ಟು ದುಡಿತೀಯಲ್ಲ, ಅದಕ್ಕೆ ಬೆಲೆ ಎಲ್ಲಿ ಉಂಟು?
ಹ್ಮ್.
ಹ ಆ ಸತ್ಯವೇ ಮರೆಮಾಚಿ ಹೋಗ್ತದಲ್ಲ. ಹ ಇದನ್ನು ತಿಳಿಯಿರಿ ಮಗ, ಸತ್ಯ ಅಂದ್ರೆ ಏನು ಅಂತ ಹೇಳಿ. ಸಾವಿರ ರೀತಿಯಲ್ಲಿ ಹೇಳ್ಬೋದು. ಒಬ್ಬ ಬರುವಾಗಲೇ ಹೇಳ್ಬೋದು, ನೀನು ಹೀಗೆ ಬಂದಿ, ಹಾಗೆ ಬಂದಿ, ಅದು ಬಂದಿ, ಇದು ಯಾಕೆ ಸರಿ ಮಾಡ್ಲಿಕ್ಕೆ ಆಗುತ್ತ?
ಹ್ಮ್.
ಹ ಅಲ್ವಾ? ಯಾವ ಜ್ಯೋತಿಷರ ಹತ್ರ ಹೇಳುದು ಹೋದ್ರೆ ಹೇಳುದು ಒಂದೇ ಅಲ್ವಾ?
ಇದನ್ನೇ
ನೀವು ಪರ್ಫೆಕ್ಟ್ ಅಂತ ಹೇಳೋ ಜ್ಯೋತಿಷ ಯಾರು ಇಲ್ಲ. ಹ ಗ್ರಹಗತಿ ನೋಡೋರಿಗೆ ಗೊತ್ತಾಗ್ತದಲ್ವಾ? ಯಾವ್ದಾದ್ರು ಒಬ್ಬ ಜ್ಯೋತಿಷ, ಒಳ್ಳೆ ಜ್ಯೋತಿಷ ಅಂತ ಕೇಳುದು, ಈ ಮನುಷ್ಯ ಪರ್ಫೆಕ್ಟಾ ಅಂತ, ಇಲ್ಲ ಅಂತ ಹೇಳ್ತಾನೆ ನಾವು. ಒಂದು ಫಸ್ಟ್ ಕ್ಲಾಸ್ ಜ್ಯೋತಿಷ್ಯ ಆಗಿದ್ರೆ ಅವ ಹೇಳಿ ಹೇಳ್ತಾನೆ, ಇವ ರಾಂಗ್ ಅಂತ ಹೇಳಿ, ಇವ ಸರಿ ಇಲ್ಲ ಅಂತ ಹೇಳಿ ಹೇಳ್ತಾನ. ಹೇಳುದು ಅವನು ಮೆಚ್ಚಿಸ್ತಾನೆ
ಇಲ್ಲ.
ಉಲ್ಟಾ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹೇಳಿ ಮಾರ್ಕೆಟಿಂಗ್.
ಅಲ್ವಾ? ಪ್ರತಿಯೊಬ್ಬರಿಗೆ ಗೊತ್ತಿರ್ತದೆ ಜ್ಯೋತಿಷ ನೋಡೋಣ, ಕುಂಡ ನೋಡಿದ ಕೂಡಲೇ ಗೊತ್ತಾಗ್ತದೆ. ಸತ್ಯ ಹೇಳಿದ್ರೆ ಮುಗೀತಲ್ಲ, ಇದು ಇನ್ನಷ್ಟು ಮಾರ್ಕೆಟಿಂಗ್ ಆಗ್ಬೇಕಲ್ಲ.
ಅದಕ್ಕೆ ಮಾಡಿ.
ಹ ಬಂದ್ಯಾ ಮುಗಿಸಪ್ಪ. ಒಳ್ಳೆ ಜ್ಯೋತಿಷ ಏನಂತಾರೆ ಗೊತ್ತುಂಟ? ಫಸ್ಟ್ ಕ್ಲಾಸ್ ಒಬ್ಬ ಜ್ಯೋತಿಷ್ಯ ಆಗಿದ್ರೆ, ಅವ ನಿಜವಾಗಿ ಆ ಸ್ಥಿತಿಯನ್ನು ಅನುಭವಿಸಿ ಇರ್ತಾ ಇದ್ರೆ, ಆ ಜ್ಯೋತಿಷ್ಯ ನೋಡಿಬಿಟ್ಟು ಹೇಳ್ತಾನೆ ಜಾತಕ ಕೊಡುವಾಗ, ಇಷ್ಟೇ ವಿಚಾರಪ್ಪ, ಇಷ್ಟೇ ವಿಚಾರ ಇರುವುದು ಇದರಲ್ಲಿ, ಇನ್ನು ಮೇಲೆ ಜಾತಕವನ್ನು ಯಾರಿಗೆ ತೋರಿಸ್ಲಿಕ್ಕೆ ಹೋಗಬೇಡ, ಭದ್ರವಾಗಿ ಇಟ್ಟುಕೋ.
ಇದು ಯಾರಿಗೂ ತೋರಿಸ್ಲಿಕ್ಕೆ ಹೋಗಬೇಡ. ಯಾಕೆಂದ್ರೆ ಅವ್ರಿಗೆ ಗೊತ್ತಿರ್ತದೆ, ಆ ಜಾತಕ ನೋಡಿದ ಕೂಡಲೇ, ಓ ಇನ್ನೊಬ್ಬ ನೋಡಿದ ಕೂಡಲೇ, ಇನ್ನೊಬ್ಬ ಜ್ಯೋತಿಷ್ಯ ನೋಡಿದ ಕೂಡಲೇ ಇದನ್ನು ಬೇರೆ ರೀತಿ ಟರ್ನ್ ಮಾಡ್ತಾನ ಅವ ಅಂತ ಹೇಳಿ.
ಹ್ಮ್
ಆ
ಹಂಡ್ರೆಡ್ ಪರ್ಸೆಂಟ್.
ಸತ್ಯ ಹೇಳುದು ನಾನು. ನಾವು ಜ್ಯೋತಿಷ್ಯನೇ ಬಂದವರು ಒಂದು ಕಾಲ.
ಆ ಹಂತ ದಾಟಿ ದಾಟಿ ಬಂದು.
ಅರ್ಥ ಆಯ್ತಾ? ಆದ ಕಾರಣ ಅದರ ವಿಷಯ ಸತ್ಯ ಸುಳ್ಳು ಎಲ್ಲ ವಿಚಾರವನ್ನು ಅರ್ಥ ಮಾಡಿಕೊಂಡು ಇದರಲ್ಲಿ ಮನುಷ್ಯನನ್ನು ಯಾವ್ಯಾವ ರೀತಿ ಅವನ ಮನೋಭಾವನೆ ವ್ಯತ್ಯಾಸ ಆಗ್ತದೆ, ಏನೆಲ್ಲ ತೊಂದರೆ ಆಗ್ತದೆ, ಅವನ ಆತ್ಮವಿಶ್ವಾಸನ ಕಳೆದುಕೊಳ್ತಾನ ಅವನು. ಅವನಿಂದ ನಿಜವಾಗಿ ಆಗ್ತದೆ ಅದನ್ನು ತೆಗೆದು ಆ ಕಡೆ ಇಡ್ಲಿಕ್ಕೆ.
ಹ್ಮ್
ಇಲ್ಲಿ ನಿಮ್ಮ ಗ್ರಹ ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಟೈಮ್ ಸರಿ ಇಲ್ಲ, ಈಗ ಶನಿದಶೆ ನಡೀತಾ ಉಂಟು, ಈಗ ಶುಕ್ರದಶೆ ನಡೀತಾ ಉಂಟು, ಈಗ ಉಚ್ಚ ಸ್ಥಾನದಲ್ಲಿದ್ದಾನೆ,
ಹಂಗೆ ಕೆಳಗಡೆ
ಹ್ಮ್.
ಈಗ ಗುರು ನಿಮಗೆ ತುಂಬಾ ಉಪಕಾರದಲ್ಲಿದ್ದಾರೆ ಅಂತ ಹೇಳುವ ಇವ ಇದನ್ನೇ ಡಿಫೆಂಡ್ ಮಾಡಿಕೊಂಡೇ ಹೋಗುದು. ಅವನ ಗುಡ್ ಟೈಮಲ್ಲಿ ಇವ ಕಾಣ್ತಿರ್ತಾನೆ.
ಅಲ್ಲಿ ಬರ್ಬೇಕಾದ್ರೆ ಕಳೆದೋಗಿರುತ್ತೆ.
ಹೇಳುದು ಈಗ ಒಂದು ಹತ್ತು ಹತ್ತು ಕೆಜಿ ಒಂದು ಭಾರದ ವಸ್ತು ಅವನಿಗೆ ನಿಜವಾಗಿ ತೆಗೆದು ಆ ಕಡೆ ಇಡ್ಲಿಕ್ಕೆ ಆಗ್ತದೆ. ಇವ ಇದನ್ನ ಇದಕ್ಕೆಲ್ಲ ಗಮನ ಕೊಡುವ ಕಾರಣ ಅದು ಇದು ಎತ್ತಿದ್ರೆ ಏನು ಆಗ್ಬೋದು,
ಅಲ್ಲಿ ಆತ್ಮವಿಶ್ವಾಸ ಬಂದ್ಬಿಡುತ್ತೆ.
ಆತ್ಮವಿಶ್ವಾಸ ಹೋಯ್ತದೆ. ಅಯ್ಯೋ ಗ್ರಹಗತಿ ಸರಿ ಇಲ್ಲ ಅಂತ ಇದನ್ನು ಮಾಡಬಾರ್ದು, ಇದು ಟೈಮ್ ಸರಿ ಇಲ್ಲ ಅಂತ ಇದನ್ನು ಮಾಡಬಾರ್ದು, ಹಾ ಏನಾಗುದು?
ಹಾ, ಹಾಗೆ ಯಾ- ಅದಕ್ಕೆ ಇದನ್ನ ತಗೊಂಬನ್ನಿ ಅದನ್ನ ತನ್ನಿ.
ಸರಿ, ಒಂದು ಜ್ಯೋತಿಷನ ಹತ್ರ ಕೇಳುದಪ್ಪ ಹೋಗಿ, ಒಂದು ಪರಿಹಾರ ಮಾಡುವ ಹತ್ರ ಬಂದು ಹೋಗಿ ಕೇಳುದು, ಎಲ್ಲ ಪರಿಹಾರ ಮಾಡಿ ಎಲ್ಲ ಸರಿ ಆಯ್ತು ನಿಮ್ಮದು ಇವತ್ತಿಗೆ, ಎಲ್ಲ ಕ್ಲೀನ್ ಆಯ್ತು ಅಂತ ಹೇಳಿ ಎಲ್ಲ ಮಾಡಿ ಏನೋ ಒಂದು ಕೊಟ್ಟು ಹೋಗ್ತಾನೆ. ಅರ್ಥ ಆಯ್ತಲ್ಲ? ಏನೋ ಒಂದು ಕಾರಣಾಂತರ ಇನ್ನೊಂದೇನೋ ಸಮಸ್ಯೆ ಆಗಿ ಇನ್ನೊಬ್ಬರ ಹತ್ರ ಓಡ್ತಾನೆ, ಆಗ ಅವನು ಪುನಃ ಅದನ್ನೇ ಹೇಳ್ತಾನೆ,
ಹೊಸ್ದಾಗ್ ಬರ್ತದೆ, ಪ್ರಾರಂಭದಿಂದ ಬರ್ಬೇಕು ಮತ್ತೆ.
ನಿಮ್ಮಲ್ಲಿ ಹಾ ನಿಮ್ಮಲ್ಲಿ ಇದು ಸರಿ ಇಲ್ಲ, ನಿಮ್ಮ ಕುಟುಂಬದಲ್ಲಿ ಹಾಗೆ ಆಗಿದೆ, ನಿಮ್ಮ ಕುಟುಂಬದಲ್ಲಿ ಹೀಗೆ ಆಗಿದೆ, ಅವರು ಬರಬೇಕು, ಇವರು ಬರಬೇಕು, ಆ ಕಡೆಯವರು ಬರಬೇಕು, ಈ ಕಡೆಯವರು ಬರಬೇಕು, ಇದು ಹೀಗೆ ಆಗಬೇಕು.
ಹಾಗಾಗಿದೆ. ಇದು ದಾನ ಮಾಡ್ಬೇಕು, ಇದು ಅಷ್ಟಲ್ಲಿ ಬಂಗಾರ ಕೊಡ್ಬೇಕು, ಇಲ್ಲಿಷ್ಟು ಬೆಳ್ಳಿ ಕೊಡ್ಬೇಕು, ಇಲ್ಲಿಷ್ಟು ಇದಕ್ಕೆ ದಾನ ಮಾಡ್ಬೇಕು, ಅದನ್ನೆಲ್ಲ ಅಲ್ಲೆಲ್ಲ ಅಡ್ಜಸ್ಟ್ ಆಗಿರುತ್ತೆ.
ಹಾ ಹೇಳೋದು ವಿಷಯ
ದೊಡ್ಡ ದೊಡ್ಡ ಎಂತ ನೆಟ್ವರ್ಕ್ ಬಿಸ್ನೆಸ್.
ಅದು ಎಂತ ಬಿಸ್ನೆಸ್ ಇರಲಿ, ಮನುಷ್ಯನ ಆತ್ಮವಿಶ್ವಾಸ ತುಂಬಿಸುವ ಬಿಸ್ನೆಸ್ ಇಲ್ಲ ಅಲ್ಲ ಅಂತ. ಮನುಷ್ಯನ ಆತ್ಮವಿಶ್ವಾಸ ತುಂಬಿಸು, ಅದು ದೊಡ್ಡ ಬಿಸ್ನೆಸ್. ಭಗವಂತ ಬಹಳ ಹತ್ತಿರ ಬಂದು ಬಿಡ್ತಾನೆ. ಭಗವಂತನ ಹತ್ತಿರ ಬಂದು ಬಿಟ್ಟರೆ ಮತ್ತೆ ಎಂತ ಬೇಕು ನಮಗೆ? ಹ?
ಯಾರು ಬೇಕಾದ್ರೆ.
ಯಾವುದು ಅವಶ್ಯಕತೆ ಇಲ್ಲ, ಬೇಕಂತ ಕೂತಲ್ಲಿ ಬರ್ತದೆ. ಆತ್ಮವಿಶ್ವಾಸ ತುಂಬಿಸಿ, ಮನುಷ್ಯನ ರೆಡಿ ಮಾಡ್ಲಿಕ್ಕೆ ಕಲೀರಿ, ಒಬ್ಬರಿಗೆ ಸತ್ಯವನ್ನು ಹೇಳಲಿಕ್ಕೆ ಕಲೀರಿ, ನಿಮ್ಮಲ್ಲಿದ್ದ ವಿಷಯ ಇನ್ನೊಬ್ಬರಿಗೆ ಹಂಚಲಿಕ್ಕೆ ಕಲೀರಿ. ಹಂಚುವಾಗ ನೋಡಿ ಹಂಚಿ, ನೀವು ಇದನ್ನು ಬೆಳೆಸ್ತಾನ ಅಲ್ಲ ಅಳಿಸ್ತಾನ ಅಂತ.
ಹಾ.
ಹ? ಯಾರೊಬ್ಬ ಬೆಳೆಸ್ತಾನೆ ಅವನಿಗೆ ಹಂಚಿ, ಯಾರೊಬ್ಬ ಶರಣಾಗತಿಯಲ್ಲಿ ಬರ್ತಾನೆ ಅವನಿಗೆಲ್ಲ ಕೊಟ್ಟು ಬಿಡು. ಯಾರೊಬ್ಬರಿಗೆ ಮನುಷ್ಯನ ಸೇವೆ ಮಾಡಬೇಕು, ಜನ ಸೇವೆ ಮಾಡಬೇಕು ಅಂತೇಳಿ ಯಾರಿಗೊಬ್ಬರಿಗೆ ಹೃದಯದ ಅಂತರದಲ್ಲಿ ಒಬ್ಬರಿಗೆ ಇರ್ತದೋ ಅವನಿಗೆ ಕೂತುಕೊಳಿಸಿ ನಿಮ್ಮಲ್ಲಿ ಒಳ್ಳೆ ಗುಣವನ್ನು ಹೇಳಿ ಸತ್ಯವನ್ನು ತಿಳಿಸಿ. ಇದು ಎಲ್ಲರಿಗೂ ಸತ್ಯವನ್ನು ತಿಳಿಸ್ಲಿಕ್ಕೆ ಹೋದ್ರೆ ಆಗ್ತದ? ಸತ್ಯ ಗೊತ್ತಿದ್ದವನಿಗೆ ಸತ್ಯವನ್ನು ಹೇಳಬೇಕು, ಸತ್ಯ ಗೊತ್ತಿಲ್ಲದವರು ಸತ್ಯವನ್ನು ಹೇಳಿದ್ರೆ ಅದಕ್ಕೆ ಬೆಲೆ ಇಲ್ಲ. ಆ ಸತ್ಯಕ್ಕೆ ಮೂರು ಕಾಸಿನ ಬೆಲೆ ಕಟ್ಟಿಬಿಡ್ತಾರೆ.